ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. ಹದಿನೈದನೇ ವರ್ಷದ ಬೇಸಿಗೆ ರಜೆ ಶಿಬಿರ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಒಂದರಿಂದ ಹತ್ತನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. ನಾಲ್ಕು ಮತ್ತು ಐದನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಮೂರು ಎರಡು ಐದು ಎರಡು ಒಂದು ಐದು ಎಂಟು ಒಂದು. ಬಾವನಸವದತ್ತಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರಚಾರ. ಚುನಾವಣೆ ಬಂದಾಗ ಹುಟ್ಟಿಕೊಳ್ಳುವ ಅಭ್ಯರ್ಥಿಗಳನ್ನು ನೋಡಬೇಡಿ, ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿಯನ್ನು ಬೆಂಬಲಿಸಿ: ಸತೀಶ್ ಜಾರಕಿಹೊಳಿ. ಚುನಾವಣೆ ಬಂದಾಗ ಹೊಸ ಹೊಸ ಅಭ್ಯರ್ಥಿಗಳು ರಾಯಬಾಗ್ ಕ್ಷೇತ್ರದಲ್ಲಿ ಹುಟ್ಟಿಕೊಳ್ಳುತ್ತಾರೆ. ಅದರ ಬಗ್ಗೆ ಗಮನ ಹರಿಸಬೇಡಿ. ರಾಷ್ಟ್ರೀಯ ಪಕ್ಷಗಳ ಜೊತೆ ಸೇರಿ ಅಭಿವೃದ್ಧಿಗೆ ಸಹಕಾರ ನೀಡಬೇಕು ಎಂದು ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಅವರು ರಾಯಬಾಗ್ ತಾಲೂಕಿನ ಬಾವನಸವದತ್ತಿ ಗ್ರಾಮದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿಯವರ ಪರ ಪ್ರಚಾರ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಕಾಂಗ್ರೆಸ್ ಪಕ್ಷ ವಿವಿಧ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದೆ. ಸಿದ್ದರಾಮಯ್ಯ ಸರ್ಕಾರದ ಗ್ಯಾರಂಟಿಗಳನ್ನು ಎಲ್ಲರೂ ಸದುಪಯೋಗ ಪಡೆದುಕೊಳ್ಳಿ ಎಂದರಲ್ಲದೆ ಪ್ರಿಯಾಂಕಾ ಜಾರಕಿಹೊಳಿಯವರನ್ನು ಗೆಲುವಿಗೆ ಸಹಕರಿಸಿ ಎಂದು ಮನವಿ ಮಾಡಿದರು.
ಆಗಿಲ್ಲ, ಅವ್ರನ್ನ ಗುರುತಿಸಬೇಕು ಅಂತ ನಿಮ್ಮ ಪರವಾಗಿರುವಂಥ ಪಕ್ಷಕ್ಕೆ ನೀವು ಆಶೀರ್ವಾದ ಮಾಡಬೇಕು. ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ನಿಮ್ಮ ಸೇವೆ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕಂತ ಇವತ್ತ ನಾನು ಕಳಕಳಿ ಮಾಡ್ಕೊಳ್ಳೋಕೆ ವಿನಂತಿ ಮಾಡ್ಕೊಳ್ಳೋಕೆ ಬಂದಿದ್ದೇನೆ. ಮತ್ತು ರಾಯಬಾಗದಲ್ಲಿ ವಿಶೇಷವಾಗಿ ಚುನಾವಣೆ ಬಂದಾಗ ಒಂದು ಹೊಸ ಹೊಸ ಅಭ್ಯರ್ಥಿಗಳು ಹುಟ್ಕೋತಾರ, ಪಕ್ಷಗಳು ಹುಟ್ಕೋತಾವ. ಅದ್ರ ಕಡೆ ನೀವು ಯಾರು ಗಮನ ಹರಿಸಬಾರದು. ರಾಷ್ಟ್ರೀಯ ಪಕ್ಷಗಳಿದೆ ಇಲ್ಲಿ, ಅದ್ರ ಬಗ್ಗೆ ಹೆಚ್ಚು ನೀವು ಗಮನ ಇರಬೇಕು. ಸೊ ಅದರಿಂದ ಏನೂ ಲಾಭ ಆಗೋಲ್ಲ. ಒಂದು ರಾಷ್ಟ್ರೀಯ ಪಕ್ಷ ಜೊತೆ ಇರಬೇಕು, ಒಳ್ಳೆ ಕೆಲಸ ಮಾಡೋ ಪಕ್ಷ ಜೊತೆ ನೀವೆಲ್ಲ ಇದ್ರೆ ಬಹಳಷ್ಟು ನಿಮಗೂ ಅನುಕೂಲ ಆಗ್ತದೆ. ಪ್ರತಿ ಸಾರಿ ಒಂದು ಚುನಾವಣೆ ಬಂದಾಗ ಒಂದು ಹೊಸ ಪಕ್ಷ ಹೊಸ ಅಭ್ಯರ್ಥಿ ತಂದು ಗೊಂದಲ ಮಾಡುವಂತ ಪ್ರವೃತ್ತಿ ನಿಮ್ಮ ತಾಲೂಕು ರಾಯಬಾಗ್ ತಾಲೂಕಲ್ಲಿ ಇದೆ. ಅದನ್ನ ಈ ಸಾರಿ ಮುರಿಯುವಂತ ಅವಕಾಶ ಎಲ್ಲರಿಗೂ ಬಂದಿದೆ. ಅದನ್ನ ಅಳಗಿಸಿ ಹಾಕುವಂತ ಪ್ರಯತ್ನ ಮಾಡ್ಕೊಳಕ್ ಬಂದೇನೆ. ಹಲವಾರು ಉದಾಹರಣೆಗಳಿದೆ. ಮೋದಿ ಸರ್ಕಾರದ ವೈಫಲ್ಯಗಳ ಸುಮಾರು ನೂರಾರು, ಒಂದಲ್ಲ ಎರಡಲ್ಲ ಮೂರಲ್ಲ ನೂರಾರು ಉದಾಹರಣೆಗಳಿದೆ. ನಾವು ಮಾಡಿದಂತ ಸಾವಿರಾರು ಪಟ್ಟಿ ಎಪ್ಪತ್ತು ವರ್ಷಗಳಲ್ಲಿ ಇದೆ. ನಮ್ಮ ಜಿಲ್ಲೆಗೆ ಒಂದು ಬಹುಶಃ ದೇಶದ ಯಾವುದೇ ರಾಜ್ಯಗಳಲ್ಲಿ ಈ ರೀತಿ ಕಾನ್ಸೆಪ್ಟ್ ಇಲ್ಲ. ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಇರೋದು ನಮ್ಮ ಕರ್ನಾಟಕದಲ್ಲಿ ಮಾತ್ರ. ಅದರಿಂದ ನಿಮ್ಮ ಮಕ್ಕಳಿಗೆ ಎಷ್ಟೋ ಡಾಕ್ಟರ್ಗಾಗ್ಲಿಕ್ಕೆ ಅವಕಾಶಗಳಿದೆ, ಉದ್ಯೋಗಗಳಿಗೆ ಅವಕಾಶ ಇದೆ. ಹಿಂದೆ ಸಿದ್ದರಾಮಯ್ಯ ಅವರಿದ್ದಾಗ ಇದನ್ನ ಜಾರಿ ತಂದರು. ಬೆಳಗಾವಿಗೆ ಪ್ರಕಾಶ್ ಹುಕ್ಕೇರಿ ಅವರು ಮಂತ್ರಿಗಳಿದ್ದಾಗ ಅದನ್ನು ತರುವಂತ ಪ್ರಯತ್ನ ಮಾಡಿ ಇವತ್ತು ಬೆಳಗಾವಿಯಲ್ಲಿ ಮೆಡಿಕಲ್ ಕಾಲೇಜು ಪ್ರಕಾಶ್ ಹುಕ್ಕೇರಿ ಅವರಿಂದ ಅದು. ಸೊ ಅದೇ ರೀತಿ ನಮ್ಮ ಕಾಲದಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೂಡ ಬೆಳಗಾವಿಯಲ್ಲಿ ತರುವಂತ ಪ್ರಯತ್ನ ಕೂಡ ಆಗಿದೆ. ಸೊ ಹತ್ತು ಹಲವಾರು ಇಂಥ ಯೋಜನೆಗಳನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಕೆಲವೆಲ್ಲ ಗಮನದಲ್ಲಿ ಇಟ್ಕೊಂಡು ವಿಶೇಷವಾಗಿ ಗ್ಯಾರಂಟಿ.
ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಲಕ್ಷ್ಮಣರಾವ್ ಚಿಂಗ್ಳೆ ಮಾತನಾಡಿದರು. ನಂತರ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಬಾವನಸವದತ್ತಿ ಗ್ರಾಮಸ್ಥರಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ರಾಹುಲ್ ಜಾರಕಿಹೊಳಿ, ಶ್ಯಾಮ್ ಘಾಟ್ಗಿ, ಬಾಹುಸಾಹೇಬ್ ಪಾಟೀಲ್, ಡಾಕ್ಟರ್ ಎನ್ ಎ ಮಗ್ದುಮ್, ವೀರ್ಕುಮಾರ್ ಪಾಟೀಲ್, ಮಹಾವೀರ್ ಮೋಹಿತೆ, ಸಿದ್ದಾರೂಢ್ ಬಂಡ್ಗರ್, ಅರ್ಜುನ್ ನಾಯಿಕ್ವಾಡಿ, ರಾಜು ಪಾಟೀಲ್, ಅಣ್ಣಾಸಾಹೇಬ್ ಭುವಿ, ರಾಜು ಕೊಟಗಿ, ರಾಜು ಪಾಟೀಲ್, ಪ್ರಶಾಂತ್ ಭುವಿ, ಮಹಾದೇವ್ ಭುವಿ, ರಾಕೇಶ್ ಕಾಂಬ್ಳೆ, ಪೋಪಟ್ ಕೊರ್ವಿ, ಚಾಂದ್ ಚಂದೂರಿ, ನರೇಂದ್ರ ಕಾಂಬ್ಳೆ, ಗೌತಮ್ ಕಾಂಬ್ಳೆ, ಮಹಾದೇವ್ ಮಳಗೆನ್ನವರ್, ಮಾರುತಿ ಜಿರಾಳೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಅವರಿಂದ ಸತ್ಕಾರ ಕಾರ್ಯಕ್ರಮ. ಅದೇ ರೀತಿ ಕಾರ್ಯಕ್ರಮ ಅಪ್ಪಸಬಣ್ಣ ಸುರಗುಡಿ ಅವರಿಗೆ ಪೋಪಟ್ ಕಾಂಬ್ಳೆ ಅವರಿಂದ ಸತ್ಕಾರ ಕಾರ್ಯಕ್ರಮ. ಆಗಿರುವಂತಹ ಮಾಜಿ ಸಚಿವರಾದಂತಹ ವೀರಕುಮಾರ್ ಪಾಟೀಲ್ ಸಾಹೇಬರು ಆಗಮಿಸಿರ್ತಾರೆ. ಅವ್ರಿಗೂ ಸಹಿತ.
Punch ನ್ಯೂಸ್ಗಾಗಿ ಬಾವನಸವದತ್ತಿಯಿಂದ ಸಂತೋಷ್ ಗಿರಿ.